ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. Friends, ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಪಲ್ಯ ಅಥವಾ ಬೆಂಡೆಕಾಯಿ ಫ್ರೈ ಅಂತ ಹೇಳ್ಬೋದು. ಇವತ್ತಿನ ರೆಸಿಪಿ ಯಾವ ರೀತಿ ಒಗ್ಗರಣೆ ಹಾಕ್ತೀರಾ, ಈರುಳ್ಳಿ ಟೊಮೆಟೊ ಹಾಕ್ತೀರಾ, ಬೆಂಡೆಕಾಯಿ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ರೆಸಿಪಿಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಯಾವುದು ಅಂದರೆ ಬೆಂಡೆಕಾಯಿ, ಉಪ್ಪು, ಖಾರ, ಅರಿಶಿನ, ಎಣ್ಣೆ ಮತ್ತೆ ನೀರು. ಇಷ್ಟೇ ಪದಾರ್ಥದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಪ್ಯಾನ್ಗೆ ಒಂದ್ ಎರಡ್ ಮೂರು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಮತ್ತೆ ಮಧ್ಯದಲ್ಲೂ ಸಹ ಹಾಕೊಳ್ತೀನಿ. ಎಣ್ಣೆ ಹಾಕೊಂಡ್ಮೇಲೆ ಡೈರೆಕ್ಟ್ ಆಗಿ ಬೆಂಡೆಕಾಯಿ ಹಾಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಲೋಳೆ ಲೋಳೆ ಎಲ್ಲ ಇರುತ್ತಲ್ಲ ಬೆಂಡೆಕಾಯಿದು, ಅದು ಲೋಳೆ ಲೋಳೆ ಹೋಗೋವರೆಗೂ ಎಣ್ಣೆಲೆ ನಾನು ಫ್ರೈ ಮಾಡ್ತೀನಿ. ಮಧ್ಯದಲ್ಲಿ ನಾನು ಎರಡ್ ಮೂರು ಸಲ ಮತ್ತೆ ಎಣ್ಣೆ ಕೂಡ ಹಾಕೊಂಡಿದ್ದೀನಿ. ಫ್ರೆಂಡ್ಸ್, ಇದನ್ನ ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು ಮೆಥಡ್ ನಾನು ಇವಾಗ ಮಾಡ್ತಾ ಇದ್ದೀನಲ್ಲ ಅದು. ಇನ್ನೊಂದು ಮೆಥಡ್ ಏನಂತಂದ್ರೆ ಎಣ್ಣೆಲೆ ಫ್ರೈ ಮಾಡೋ ಬದಲು ಬರೀ ಡ್ರೈ ಫ್ರೈ ಮಾಡಬೇಕು ಬೆಂಡೆಕಾಯಿನ. ಅಂದ್ರೆ ಉಪ್ಪು ಖಾರ ಎಲ್ಲ ಹಾಕೋಕ್ಕಿಂತ ಮುಂಚೆ ಡ್ರೈ ಫ್ರೈ ಯಾವಾಗ ಎಲ್ಲಿವರೆಗೂ ಮಾಡ್ಬೇಕಂದ್ರೆ ಲೋಳೆ ಎಲ್ಲ ಹೋಗೋ ತನಕ. ಅದಾದ್ಮೇಲೆ ಉಪ್ಪು, ಖಾರ, ಅರ್ಶಿನ ಮತ್ತೆ ನೀರು ಮತ್ತೆ ಬಾಕಿ ನೀವು ಬೇರೆ ಎಕ್ಸ್ಟ್ರಾ ಮಸಾಲೆ ಬೇಕಂದ್ರೆ ಹಾಕೋಬಹುದು. ಅದೊಂದ್ ರೀತಿ. ಆದ್ರೆ ಏನಂದ್ರೆ ಅದಕ್ಕಿಂತ ಇವತ್ ಮಾಡಿದೀನಲ್ಲ ಈ ರೆಸಿಪಿ, ಈ ಟೆಕ್ನಿಕ್ ತುಂಬಾ ಟೇಸ್ಟಿಯಾಗಿರುತ್ತೆ. ಡ್ರೈ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಲೋಳೆ ಎಲ್ಲ ಹೋಗ್ಬಿಟ್ಟು ತಳ ಹತ್ಕೊಂಡ್ಬಿಟ್ಟು ಒಂಥರ ಸೀಕ್ ವಾಸನೆ ಬಂದ್ಬಿಡುತ್ತೆ. ಬಟ್ ಅದನ್ನ ನಾವು ಇನ್ನೊಂದ್ ಪ್ಯಾನ್ಗೆ ಶಿಫ್ಟ್ ಮಾಡ್ಕೊಂಡು ಅಲ್ಲಿ ಎಣ್ಣೆ ಹಾಕೊಂಡು ಆ, ಅಲ್ಲಿ ಮತ್ತೆ ಉಪ್ಪು ಖಾರ ಎಲ್ಲ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನ ಫ್ರೈ ಮಾಡ್ಕೊಂಡು, ಅದೊಂದು ಟೆಕ್ನಿಕ್. ಇದೊಂದು ಟೆಕ್ನಿಕ್ ನಾನು ಇವಾಗ ಮಾಡ್ತಿರೋದು. ಇದರಲ್ಲೂ ತಳ ಹತ್ಕೊಳ್ತಿಲ್ಲ ಅಂತ ಅಲ್ಲ, ಅದೇ ಸೀದೋಗಿರೋ ವಾಸನೆ ಬರೋದಿಲ್ಲ. ಏನಂತಂದ್ರೆ ಈ ಎಣ್ಣೆ ಹಾಕ್ಬಿಟ್ಟು ಲೋಳೆ ಎಲ್ಲ ಹೋಗೋವರೆಗೂ ಮಧ್ಯದಲ್ಲೇ ಒಂದ್ ಎರಡ್ ಮೂರ್ ಸ್ಪೂನ್ ನಾನು ಮತ್ತೆ ಎಣ್ಣೆ ಹಾಕೊಂಡಿದ್ದೀನಿ. ಅದು ಹೀರ್ಕೊಂಡ್ಬಿಡುತ್ತೆ ಎಣ್ಣೆ ಅಂತ. ಸೊ ಈ ಲೋಳೆ ಎಲ್ಲ ಹೋಗೋವರೆಗೂ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮೀಡಿಯಂ ಟು ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ನೋಡಿದ್ರೆ ಲೋಳೆ ಎಲ್ಲ ಹೋಗಿದೆ, ತಳನೂ ಕೂಡ ಹತ್ಕೊಂಡಿದೆ. ಅದೆಲ್ಲ ಹೋಗಿ ಟೇ ಪಲ್ಯ ಜೊತೆ ಮಿಕ್ಸ್ ಆಗಿ ಅದು ಹೇಗೆ ಟೇಸ್ಟಿಯಾಗಿರುತ್ತೆ ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೆ ಏನು ಯೂಸ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಇದಕ್ಕೆ ನಾನು ಈಗ ಬೆಂಡೆಕಾಯಿ ಫ್ರೈ ಆಗಿ ರೆಡಿ ಆಗಿದೆ. ಇದಕ್ಕೆ ನಾನು ಉಪ್ಪು, ಖಾರ, ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಸೊ ಈ ಖಾರ ನೀವು ಜಾಸ್ತಿನೂ ಹಾಕೋಬಹುದು, ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಉಪ್ಪು ಮೀಡಿಯಮು, ಖಾರ ಖಾರನೂ ಮೀಡಿಯಮ್ ಆಗಿ ಹಾಕೊಂಡಿದ್ದೀನಿ, ಜಾಸ್ತಿ ಹಾಕೊಂಡಿಲ್ಲ. ಇದಕ್ಕೆ ಬೇಕಾದ್ರೆ ನೀವು ಇನ್ನೂ ಎಕ್ಸ್ಟ್ರಾ ಚಾಟ್ ಮಸಾಲ ಎಲ್ಲ ಹಾಕೋಬಹುದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಬಟ್ ಈ ಉಪ್ಪು ಖಾರ ಅರಿಶಿನದಲ್ಲೇ ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಇದೆಲ್ಲ ಮಸಾಲೆ ಎಲ್ಲ ಹಾಕೊಂಡಾದ್ಮೇಲೆ ನೋಡ್ತಾ ಇದ್ದೀರಾ ಪ್ಯಾನಲ್ಲಿ ಒಂಚೂರು ತಳ ಹತ್ಕೊಂಡಿದೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ಸ್ವಲ್ಪ ನೀರ್ ಹಾಕೋಬೇಕು. ನಾವು ಟೀ ಕಾಫಿ ಕುಡಿತೀವಲ್ಲ ಆ ಗ್ಲಾಸಲ್ಲೇ ಒಂದು ಅರ್ಧ ಇಂದ ಮುಕ್ಕಾಲು ಗ್ಲಾಸ್ ಅಷ್ಟು ಹಾಕೋಬೇಕು. ನಾನು ಇಲ್ಲಿ ದೊಡ್ಡ ಗ್ಲಾಸಲ್ಲಿ ಹಾಕೊಂಡಿದ್ದೀನಿ ಅಷ್ಟೇ. ನೀರ್ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಸಾಕು ಅಷ್ಟೇ. ಮೀಡಿಯಂ ಅಲ್ಲ, ಲೋ ಫ್ಲೇಮ್ ಇಟ್ಟರು ಆಗುತ್ತೆ, ಮೀಡಿಯಂ ಫ್ಲೇಮು ಇಟ್ಟರು ಆಗುತ್ತೆ.
ಲಿಡ್ನ ಕ್ಲೋಸ್ ಮಾಡಿ ಫೋರ್ ಫೈವ್ ಮಿನಿಟ್ಸ್ ಬಿಟ್ಟು ತೆಗೆದ್ರೆ ಬೆಂಡೆಕಾಯಿ ಫ್ರೈ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಸೊ ಇದು ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ನೀವು ರೋಟಿ ಜೊತೆ, ಪರೋಟ ಜೊತೆ, ಚಪಾತಿ ಜೊತೆ, ಪುರಿ ಜೊತೆ ಕೂಡ ಟ್ರೈ ಮಾಡ್ಬೋದು, ಮತ್ತೆ ದೋಸೆ ಜೊತೆನೂ ಕೂಡ ಟ್ರೈ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತು ಇದನ್ನ ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಚಪಾತಿ ಮಾಡಿದ್ವಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ರೆಸಿಪಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.